ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi suzuki ಒಂದು ರಿಟ್ಜ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹಾಂ, ಇದು Ritz sir, Maruti Suzuki Ritz.
Okay, ಯಾವುದು ಪೆಟ್ರೋಲ ಡೀಸೆಲ್ ಸರ್ ಅದು?
ಪೆಟ್ರೋಲ್ ವೆಹಿಕಲ್ ಸರ್ ಇದು.
ವಿ ಎಕ್ಸ್ ಎ ಬರುತ್ತಾ?
ಹೌದು sir, V X I.
Okay, ಮಾಡಲು ಸರ್?
ಇದು two thousand ten model sir.
ಎರಡು ಸಾವಿರದ ಹತ್ತು. ಓನರ್ ಎಷ್ಟು ಯಾರು ಸರ್?
ಮೂರನೇ ಓನರ್ ಆಗಿದೆ.
ಹಾಂ.
ಫ್ರೆಶ್ ಎಫ್ ಸಿ ಇದೆ.
ಓಕೆ.
ಇನ್ಶೂರೆನ್ಸು ರನ್ನಿಂಗ್ ಇದೆ.
ಹ್ಞೂ.
ಈ ತಿಂಗಳು ಲ್ಯಾಪ್ಸ್ ಆಗುತ್ತೆ.
ಓಕೆ, ಏನು ತಗೊಳ್ಳೋರಿಗೆ ಮಾಡಿಸ್ಕೊಡ್ತಾರಾ ಏನಾದರೂ?
ಇಲ್ಲ ಸರ್, ಗಾಡಿ ಎಲ್ಲ ಚೆನ್ನಾಗಿದೆ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಹ್ಞೂ.
ನಾಲ್ಕು ಹೊಸ ಟೈರ್ಸ್ ಇದೆ.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡಿ ಸರ್?
ಇದು ಫಾರ್ಟಿ ತ್ರೀ ತೌಸಂಡ್ ಆಗಿದೆ ಸರ್.
ಬರೀ ನಲ್ವತ್ತ್ಮೂರಾ?
ಹೌದು ಸರ್.
ಹಾಂ ಹಾಂ ಏನು ಶೋರೂಮ್ ಇಷ್ಟು ಏನು ಸಿಗುತ್ತಾ ಹೊರಗಡೆ ಸರ್ ಸರ್ ಎಲ್ಲ?
ಇಲ್ಲ, ನಾನು ಮಾಡಿಸಿರೋದು ಲೋ ಲೋಕಲಲ್ಲಿ.
ಹಾಂ ಹಾಂ ಓಕೆ, ಗಾಡಿ ಎಲ್ಲ ರೀಪೇಂಟ್ ಏನಾದರೂ ಆಗಿದೆಯಾ?
ಟಚಪ್ಸ್ ಆಗಿರ್ಬೋದು ಸರ್, ಬಟ್ ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನಲ್ಲಿದೆ.
ಓಕೆ.
ನಾನ್ ಆಕ್ಸಿಡೆಂಟಲ್ಲು.
ಹಾಂ, ಓಕೆ, ತಗೊಳ್ಳೋರಿಗೆ ಏನಾದರೂ ಟಿಂಕರಿಂಗ್ ಕೆಲಸ ಆ ಥರ ಏನಾದರೂ?
ಇಲ್ಲ, ಆ ಥರ ಏನೂ ಇಲ್ಲ ಸರ್.
ಇಂಜಿನ್ ಕೆಲಸ?
ಇಂಜಿನ್ ಎಲ್ಲ ಚೆನ್ನಾಗಿದೆ.
Okay, A C, power steering, power window ಎಲ್ಲ ವರ್ಕಿಂಗ್ ಇದಾವೆ ಸರ್?
ಹೌದು sir, A C, power steering, power windows, music system ಎಲ್ಲ ಇದೆ.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ತೊಗೊಳೋರು ಹಂಗಾರೆ ಏನೂ ಖರ್ಚಿಲ್ಲ ಸರ್ ಗಾಡಿದು?
ಇಲ್ಲ, ಆ ಥರ ಏನು ಕೆಲಸ ಇಲ್ಲ ಸರ್ ಮೇಜರು.
ಹ್ಞೂ, ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು nagavara.
Bengaluru Nagavara.
ಹೌದು ಸರ್.
ಓಕೆ, ಏನು ಹತ್ರ ಗಾಡಿ ರೇಟು?
ಅಂದರೆ ನಾನು two lakh forty five thousand ಹೇಳ್ತಾ ಇದ್ದೀನಿ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಓಕೆ, ಎರಡು ಲಕ್ಷ ನಲ್ವತ್ತೈದು ಸಾವಿರ ಹೇಳ್ತಿದ್ದೀರಾ, ಕಡಿಮೆ ಆಗುತ್ತೆ.
ಇಲ್ಲ, ಸ್ವಲ್ಪ ಕಡಿಮೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಆಗಿರಲಿ ಸರ್?
ಇದೆ ಇದೆ ನಂಬರ್.
Okay sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ತೆಗೆದಿರ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಅವಾಗೇನು ಕಾಂಟ್ಯಾಕ್ಟ್ ಮಾಡ್ಕೊಳಕ್ಕಾಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ ಅಂದರೆ ಕಳಿಸ್ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ಈ ನಂಬರಿಗೆ ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.